ನಮಸ್ಕಾರ ಸ್ನೇಹಿತರೆ, welcome back to my channel. ಹಿಂದಿನ ಬ್ಲಾಗಲ್ಲಿ ನಾವು ಜಿ ಆರ್ ಎಸ್ಗೆ ಹೋಗಿದ್ದನ್ನು ನೋಡಿದ್ವಿ. ಇದು ಇವಾಗಲೆಲ್ಲ ಆಟಲ್ಲ ಆಡಿ ಮುಗಿಸ್ಕೊಂಡು ಇನ್ನೇನು ಹೊರಗಡೆ ಹೋಗ್ತಾ ಇದ್ವಿ. ಆವಾಗ ಈ ರೀತಿ ಒಂಥರ ಸರ್ಕಸ್ ಥರ ಇತ್ತು. ಇದನ್ನೆಲ್ಲ ಮುಗಿಸ್ ಇದನ್ನು ಸ್ವಲ್ಪ ಹೊತ್ತು ನೋಡಿಕೊಂಡು ನಾವು ನೆಕ್ಸ್ಟ್ ಬೃಂದಾವನ ಗಾರ್ಡನ್ಗೆ ಹೋಗಿ ಅಲ್ಲಿ ಮ್ಯೂಸಿಕಲ್ ಫೌಂಟೇನ್ ನೋಡೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿಂದ ನಾವು ಅಲ್ಲಿಗೆ ಹೋಗಿ ರೀಚ್ ಆಗೋದು ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಒಂದು ಏಳು ಗಂಟೆಲ್ಲ ಆಗೋಯ್ತು. ಲಾಸ್ಟ್ ಶೋ ಎಂಟು ಗಂಟೆಗಿತ್ತು. ಹಾಗಾಗಿ ಅಲ್ಲಿ ಹೋಗಿ ಅಲ್ಲಿಂದ ನಡ್ಕೊಂಡು ಆ music fountain ಇರೋ ಕಡೆ ಹೋಗೋದಕ್ಕೆ ನಾವು ನಡ್ಕೊಂಡು ಹೋಗೋದಾದರೆ ತುಂಬ ಲೇಟ್ ಆಗ್ತಾಯಿತ್ತು. ಹಾಗಾಗಿ ಅಲ್ಲಿ ಹೋದ ನಂತರ ಒಂದು ಬೋಟ್ ಇರುತ್ತೆ, ಈ ಕಡೆ ದಡದಿಂದ ಆ ಕಡೆ ದಡಕ್ಕೆ ಹೋಗುವಂಥದ್ದು. ಬೋಟ್ ಮೂಲಕ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ನೀವು ಯಾರಾದರೂ ಇದೇ ಮೊದಲನೇ ಬಾರಿಗೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಇದರಿಂದ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಬಂದು ತಲುಪತ್ತೆ ವಿಡಿಯೋ ನೋಟಿಫಿಕೇಷನ್. ಯಾವ ವೀಡಿಯೋಸ್ ಕೂಡ ಮಿಸ್ ಆಗೋದಿಲ್ಲ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇವಾಗ ನಾವು ಬೃಂದಾವನ ಗಾರ್ಡನ್ಸ್ಗೆ ಬಂದು ರೀಚ್ ಆಗೋದು ಆಲ್ಮೋಸ್ಟ್ ಏಳು ಇಪ್ಪತ್ತಾಗಿದೆ. ಇವಾಗ ಇಲ್ಲಿಂದ ನಾವು ಅಲ್ಲಿಗೆ ನಡ್ಕೊಂಡು ಹೋಗ್ತೀವಿ ಅಂತಂದರೆ ತುಂಬ ಲೇಟ್ ಆಗುತ್ತೆ, ಲಾಸ್ಟ್ ಶೋ ಕೂಡ ಮಿಸ್ ಆಗುತ್ತೆ. ಹಾಗಾಗಿ ಬೋಟ್ ಮೂಲಕನೇ ಹೋಗ್ತಾ ಇದ್ದೀವಿ. ನಡ್ಕೊಂಡು ಕೂಡ ನೀವು ಹೋಗ್ಬೋದು. ಇಲ್ಲಿ ಬೋಟ್ ಮೂಲಕ ಹೋದರೆ ಸ್ವಲ್ಪ ಬೇಗ ಹೋಗಿ ರೀಚ್ ಆಗ್ಬೋದು ಅಂತ. ಬೋಟಲ್ಲಿ ಕೂಡ ಕ್ಯೂ ಇತ್ತು ನಾವು ಹೋದಾಗ, ತುಂಬ ಜನ ಇದ್ದರು ಅವತ್ತು. ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ತುಂಬ ಜನ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ರಾತ್ರಿ ಈ ರೀತಿ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಇನ್ನೇನು ನಾವು ಫೌಂಟೇನ್ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಅಲ್ಲಿ ಹೋಗಿ ರೀಚ್ ಆದ ನಂತರ ನಾನು ಯಾವುದೇ ವಾಯ್ಸ್ ಓವರ್ ಮಾಡೋದಿಲ್ಲ. ಹಾಗೆಯೇ ನಿಮ್ಮ ಜೊತೆ ಕೂಡ ಅದನ್ನು ಶೇರ್ ಮಾಡ್ತಾ ಇದ್ದೀನಿ, ಯಾವ ರೀತಿ ಇತ್ತು ಮ್ಯೂಸಿಕಲ್ ಫೌಂಟೇನ್ ಅನ್ನೋದು ನೋಡಿ ನೀವು ಕೂಡ ಎಂಜಾಯ್ ಮಾಡಿ ಆಯಿತಾ.
Five, four, three, two, one.
ಗೆದ್ದ ಗೆದ್ದ ಕುಸ್ತಿ ಗೆದ್ದ ಎದುರಿಲ್ಲ ಪೈಲ್ವಾನ್ಗೆ, ಎದ್ದ ಎದ್ದ ಮಣ್ಣಲ್ಲಿ ಎದ್ದ. ಕಣ್ಣಲ್ಲಿ ಕಣ್ಣು ಇಡಲೇ ಬೇಡ ನೋವ ತಗೊಂಡೋನಿಗೆ, ಚಕ್ಕೋ ಕುಕ್ಕೋ ಆಳೆ ಎಲ್ಲ ಮಚ ಕರುನಾಡಿಗೆ, ಊರಿನ ಕಣ ಎಲ್ಲ ಈ ಮೀಸೆಗೆ.
ಗೆದ್ದ ಗೆದ್ದ ಕುಸ್ತಿ ಗೆದ್ದ ಎದುರಿಲ್ಲ ಪೈಲ್ವಾನ್ಗೆ, ಎದ್ದ ಎದ್ದ ಮಣ್ಣಲ್ಲಿ ಎದ್ದ ಎದುರಾದ ಬಿರುಗಾಳಿಗೆ.
ಮಲ್ಲ ಮಲ್ಲ ಜಗಜ್ಜಟ್ಟಿ ಮಲ್ಲ, ಇಲ್ಲ ಇಲ್ಲ ಭಯ ಭೀತಿ ಇಲ್ಲ, ರಾಯಣ್ಣ ಸಿಂಧೂರ ಲಕ್ಷ್ಮಣ, ಹುಟ್ಟಿದ ಮಣ್ಣಿಂದ ಬಂದಾನ, ಭರತ ನೋಡಿರೋ ಚಂದನ.
ಧೈರ್ಯಕ್ಕೆ ಶಿಖೆ ಕಾಣೋ ನಮ್ಮ ಪೈಲ್ವಾನ.
ಅಂಗ ಅಂಗ ಮಿಂಚೇರಿದಂಗ, ರಂಗ ರಂಗ ರಂಗೇರಿದಂಗ,
ಮಂದಕ್ಕಿ ಮಿರ್ಚಿಯ ಖಾರನ, ಕಣ್ಣಾಗ ತೋರಾದ ಮಸ್ತಾನ,
ಹನುಮಾನೇ ಇವನಿಗೆ ಒಲಿದಾನ.
ಕಾದಿರೋ ಎಲ್ಲರಿಗೂ
ಜಟಾಕಟವೀ.
कौन है वो, कौन है वो, कहाँ से वो आया, चारों दिशाओं में तेज सा वो छाया। उसकी भुजाएं बदले कथाएं, भागीरथी तेरी तरफ शिव जी चले, देख जरा ये विचित्र माया। धराधरेन्द्र नंदिनी विलास बंधु बंधुर स्फुरद्रुगंत संतति प्रमोदमान मानसे। कृपा कटाक्ष धोरणि निरुद्ध दुर्धरापदि क्वचित् दिगंबरे मनो विनोद मे तु वस्तुनि।
जटाभुजङ्ग पिङ्गळ स्फुरत्फणामणि प्रभा कदम्ब कुङ्कुमद्रवं
कौन है वो, कौन है वो, कहाँ से वो आया, चारों दिशाओं में तेज सब छाया। उसकी भुजाएं बदले कथाएं, भागीरथी तेरी तरफ शिव जी चले, देख जरा ये विचित्र माया।
ಹೊಲದ ಒಟ್ಟು ಭೂಮಿಯಲ್ಲಿ ಹೋರಿಯೊಂದು ಹಾರಿದಂತೆ, ಮಾರಮ್ಮನ ಜಾತ್ರೆಯಲ್ಲಿ ಪೋತ ರಾಜ ಊಗಿದಂತೆ, ಪಂಚೆ ಪಂಚೆ ಉಟ್ಟುಕೊಂಡು ದೊಡ್ಡ ವಲಸೆ ಮಾಡಿದಂತೆ, ಹೊಲದ ನೆಲದ ಮರಳಿನಲ್ಲಿ ಪಟ್ಟೆ ಗುಂಪು ಕೂಡಿದಂತೆ, ಮೆಕ್ಕೆಜೋಳ ರೊಟ್ಟೆಯಲ್ಲಿ ಕೆಂಪು ಗೊಜ್ಜು ಬೆರೆಸಿದಂತೆ. ನಮ್ಮಾಟ ನೋಡು, ನಮ್ಮಾಟ ನೋಡು, ನಮ್ಮಾಟ ನೋಡು, ನಾಟು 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 ಹಳ್ಳಿ ನಾಟು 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 ಊರ ನಾಟು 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 ಖಾರ ಬೆಳೆಸಿದಂತೆ ಭಾರಿ ಘಾಟು ನಾಟು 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 ಕೆಚ್ಚು ಕತ್ತಿಯಂತೆ ವೀರ ನಾಟು. ಗುಂಡಿಗ ಸದ್ದೇರುವಂತೆ ಕಂಠನ ತರ ಮೊಳಗಬೇಕು, ಕಿವಿಯ ಕಿತ್ತು ಬೀಳುವಂತೆ ಕಾಡ ಹಕ್ಕಿ ಹಾಡಬೇಕು, ಬೆರಳು ಚಿಟಿಕೆ ಹೊಡೆಯುವಂತೆ ನರ ನರವು ಕೆರಳಬೇಕು, ಕಾಡ ಜಿಂಕೆ ಓಡಿದಂತೆ ಕಾಲು ಬೆರೆಸಿ ಆಡಬೇಕು, ಒಂದು ಬೆವರ ಹನಿಯು ಕೂಡ ವೀರತ್ವ ತೋರಬೇಕು. ನಮ್ಮಾಟ ನೋಡು, ನಮ್ಮಾಟ ನೋಡು, ನಮ್ಮಾಟ ನೋಡು, ನಾಟು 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 ಹಳ್ಳಿ ನಾಟು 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 ಊರ ನಾಟು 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 ದೊಡ್ಡ ಹಾರೆಯಂತೆ ಗಟ್ಟಿ ನಾಟು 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 ಹುಚ್ಚು ಕುದುರೆಯಂತೆ ಕೆಚ್ಚು ನಾಟು. ಭೂಮಿ ಅಪ್ಪರಿಸುವಂತೆ ಮೈಯಲ್ಲಿರೋ ರಕುತವೆಲ್ಲ ಕೆರೆಯುತ್ತಾ ಕುಣಿಯಲೀಗ ಆಡೋ ನಾಯಕ ಎಕ್ಕಿ ನಾಟು ನಾಟು ನಾಟು. ಆಡು. ಅರೆ ಹಪ್ಪು ಬೆಪ್ಪು ಪಕ್ಕ ಕಿಟ್ಟು ಎದೆಯಲ್ಲಿರೋ ಪ್ರಾಣವೆಲ್ಲ ಗಾಳಿಗಿಳಿದು ಆಡಲೀಗ ತುಳಿಯೋಣ ಸರಾಸರಿ ನಾಟು ನಾಟು ನಾಟು.
आजा आजा जिंदे शामियाने के तले, आजा जरिया नीले आसमाने के तले। आजा आजा जिंदे शामियाने के तले, आजा जरिया नीले आसमाने के तले। रत्ती रत्ती सच्ची मैंने जान गंवाई है, नच नच कोयलों पे रात बिताई है। अखियों की नींद मैंने फूकों से उड़ा दी, गिन गिन तारे मैंने उंगली बनाई है।
Ahora conmigo, tú baila para hoy por nuestra tía, te olvidas los problemas, lo que sea. ¡Salud! Baila, baila.
कब से, हाँ कब से क्यों लब पे रुकी है, क्या कहते, क्या कहते, हाँ क्या कहते, अब आँख झुकी है, क्या कहते, ऐसी ऐसी रोशन आंखें रोशन दो दो हीरे है क्या। राजा राजा जिंदे शामियाने के तले आजा।